ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವಾಗ ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ, ಆದರೆ ನಾನು ವಿಡಿಯೋ ಕ್ಲಿಪ್ ಮಾತ್ರ ತೊಗೊಂಡಿದ್ದೀನಿ, ಸ್ಟಾರ್ಟಪ್ ಕೊಡೋಕ್ಕಾಗಿಲ್ಲ. ಯಾಕಂದರೆ ಪಾಪ ಮಲ್ಕೊಂಡಿತ್ತಲ್ವ, ಅದಕ್ಕಾಗಿ ಎದ್ದು ಬಿಡ್ತಾನಂತ. ಬೆಳಗ್ಗೆ 8:30ಯಿಂದ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೇನಾಯಿತು ನೋಡಿ ಇವತ್ತು ಮಧ್ಯಾಹ್ನ ಗಂಟ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ನೋಡೋಣ ಹೇಗೆ ಹೋಗುತ್ತೆ ಇವತ್ತು ದಿನ ಎಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿಕೊಂಡು ಈ ಕಡೆ ಟೀಗೆ ಇಟ್ಟಿದ್ದೀನಿ. ಮಖ ತೊಳ್ಕೊಂಡು ಒಂದು ಕಡೆ ಟೀಗೆ ಇಟ್ಟಿದ್ದೀನಿ, ಒಂದು ಕಡೆ ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಟೀ ಆಗೋಷ್ಟರಲ್ಲಿ ಬೇಳೆ ತೊಳೆದ್ಬಿಟ್ಟು ಬೇಳೆ ಕುಡಿಯೋಷ್ಟರಲ್ಲಿ ಬೇಳೆನೂ ಬೇಯುತ್ತಂತ ಬೇಳೆ ಬೇಯ್ಸೋಕೆ ಇಟ್ಟಿದ್ದೀನಿ. ಇವಾಗ ಟೀ ಕುಡಿಬೇಕು. ಪಾಪು ಎದ್ದುಬಿಟ್ಟಿದೆ ಆವಾಗಲೇ. ಟೀ ಮಾಡ್ತಾಯಿದ್ದೆ, ಎದ್ದುಬಿಟ್ಟ. ಅದಕ್ಕೆ ಹಾಗೆ ಟೀ ಕುಡ್ಕೊಂಡು ಅಂತ ಹತ್ತಿರ ತೊಗೊಂಡು ಟೀ ಕುಡಿತಾಯಿದ್ದೀನಿ. ಟೀ ಮತ್ತು ಬಿಸ್ಕಿಟ್ಟು ಬೆಳಗ್ಗೆ ಬೆಳಗ್ಗೆ ನೋಡಿ ಎದ್ದು ಬಿಟ್ಟಿದ್ದಾನೆ ಬೆಳಗ್ಗೆನೆ. ಹಾಗೆ ಅವನು ಎತ್ಕೊಂಡೆ ಟೀ ಕುಡಿತಾಯಿದ್ದೆ. ಬೆಳಗ್ಗೆ ಟೀ ಕುಡಿದು ಆಮೇಲೆ ಅವನ್ನ ಮಲಗಿಸ್ಬೇಕು. ಅವನು ಮಲ್ಕೊಳ್ತಾ ಇಲ್ಲ, ಹಾಗೆ ಹಾಕಿಬಿಟ್ಟು ಅವಲಕ್ಕಿ ನೆನ್ಸೋಕೆ ಇಟ್ಟಿದ್ದೆ. ನೋಡಿ, ಅವನು ಸ್ವಲ್ಪ ಹಾಗೆ ಆಟ ಆಡ್ತಾಯಿದ್ದ ಅಷ್ಟೇ, ಅವಲಕ್ಕಿ ನೆನ್ಸೋಕೆ ಇಟ್ಟಿದ್ದೆ. ಇವಾಗ ನೋಡಿ ಅವಲಕ್ಕಿನ ಮಾಡ್ಕೊಳ್ತಾ ಇದ್ದೀನಿ. ಅವ್ನು ಮಲಗ್ತಾಯಿಲ್ಲ, ಎಷ್ಟೊತ್ತು ಎತ್ಕೊಂಡು ಆಟ ಆಡಿಸಿ ಕುಂತ್ರೂ ಮಲಗಲಿಲ್ಲ. ಅದಕ್ಕೆ ನಾಷ್ಟಾನ ಮಾಡಿಬಿಟ್ಟು ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಫಸ್ಟು ನಾಷ್ಟ ಮಾಡ್ಕೊಳ್ತಾ ಇದ್ದೆ. ಈ ಕಡೆ ಬೇಳೆನೂ ಬೇಯಿಸಿದ್ದೆ. ಅವಲಕ್ಕಿ ನೆನೆಸಿದ್ನೆಲ್ಲ ಬೇಗ ಬೇಗ ಒಗ್ಗರಣೆ ಹಾಕ್ಕೊಂಡು ಏನು ಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ, ಜೀರಿಗೆ, ಈರುಳ್ಳಿ, ಅರಿಶಿನ ಹಾಕಿದರೆ ಆಯಿತು, ಅವಲಕ್ಕಿ ರೆಡಿ ಆಯಿತು. ನೋಡಿ ಅವಲಕ್ಕಿನೂ ಆಯಿತು. ಬೇಗ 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 ಎಷ್ಟು ಗಡಿಬಿಡಿಯಲ್ಲಿ ಫಾಸ್ಟಾಗಿ ಮಾಡ್ತಾಯಿದ್ದೆ ಅಂದರೆ ಕೈ ಕಾಲೇ ಒಂದು ಕಡೆ ಇರ್ತಾಯಿರಲಿಲ್ಲ. ಅಲ್ಲಿ ಒಳಗಡೆಯಿಂದ ಹೊರಗೆ, ಹೊರಗಿಂದ ಒಳಗೆ ಮಾಡ್ತಾಯಿದ್ದೆ. ಇವಾಗ ಬೇಳೆ ಬೇಯಿಸ್ಕೊಂಡು ತಕ್ಕೊಂಡು ಇವಾಗ ಅನ್ನಕ್ಕೆ ಇಟ್ಟಿದ್ದೆ. ಅಂದರೆ ಮಸಾಜ್, ಅವನು ಎದ್ದಿದ್ನಲ್ಲ, ಟೈಮ್ 9:30 10 ಗಂಟೆ ಆಯಿತು. ಅದಕ್ಕೆ ಅವನಿಗೆ ಎಣ್ಣೆ ಮಸಾಜ್ ಮಾಡಿಬಿಟ್ಟು ಸ್ನಾನ ಮಾಡಿ. ನೋಡಿ ಫ್ರೆಂಡ್ಸ್, ಇವಾಗ ಸ್ನಾನ ಆಯಿತು, ಹಾಗೆ ಪೂಜೆನೂ ಆಯಿತು. ಮನೆ ಒರೆಸಿ ಬಟ್ಟೆ ಪಾತ್ರೆ ಆಯಿತು. ಇನ್ನು ಅಡುಗೆ ಮಾಡೋದಿದೆ. ಬೇಳೆ ಬೇಯಿಸಿದ್ದೀನಿ, ಅನ್ನ ಮಾಡಿದ್ದೀನಿ, ಪಲ್ಯ, ರೊಟ್ಟಿ, ಸಾಂಬಾರು ಮಾಡೋದಿದೆ. ಬನ್ನಿ, ಇವಾಗ ಮಧ್ಯಾಹ್ನ 12 ಗಂಟೆ ಆಯಿತು. ಬೆಳಗ್ಗಿಂದ ಕೆಲಸನೇ ಆಗ್ತಾಯಿದೆ. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಕ್ಲೀನ್ ಮಾಡಿ ಪೂಜೆ ಮಾಡಿ ಮನೆಗಿನೆ ಒರೆಸಿ ಸ್ನಾನ ಮಾಡಿ ಗೊತ್ತಾಯಿತು 12 ಗಂಟೆ.
ಇವಾಗ ಅಡುಗೆ ಮಾಡಬೇಕು. ಬೇಳೆ ಬೇಯಿಸಿದ್ದೀನಿ, ಒಗ್ಗರಣೆ ಹಾಕಿ ಅನ್ನನೂ ಆಗಿದೆ. ಪಲ್ಯ ಮಾಡಿ ರೊಟ್ಟಿ ಅವಳಿಗೆ ಚಪಾತಿ ಬೇಕಂದ್ರೆ ಚಪಾತಿ ಮಾಡಿದರೆ ಆಯಿತು. ನೋಡಿ ಫ್ರೆಂಡ್ಸ್, 12 ಗಂಟೆ ಆಗಿರೋದ್ರಿಂದ ಫುಲ್ ಸುಸ್ತಾಗ್ತಾಯಿದೆ ಎಲ್ಲ ಕೆಲಸ ಮಾಡಿ. ಅದಕ್ಕೆ ಟೀಗೆ ಇಟ್ಕೊಂಡು Hagalakaayi ಇದೆ, ಬೀಟ್ರೂಟ್ ಇದೆ. ಇವಾಗ Hagalakaayi palya ಮಾಡಿಕೊಂಡು ರೊಟ್ಟಿ ಮಾಡಬೇಕು, ಸಾಂಬಾರಿಗೆ ಒಗ್ಗರಣೆ ಹಾಕಿ. ನೋಡಿ ಇವಾಗ ಟೀ ಆಗೋಷ್ಟರಲ್ಲಿ ಬೇಗ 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 ಕಟ್ ಮಾಡಿಕೊಂಡು, ಪಾಪು ಮಲ್ಕೊಂಡಿದೆ ಅಷ್ಟರೊಳಗಡೆ ಮಾಡ್ಕೊಳ್ಬೇಕು. 12:30 ಆಗಿದೆ. ಇವಾಗ ಅವನು ಎದ್ದೇಳೋಷ್ಟರಲ್ಲಿ ಬೇಗ ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಕುತ್ಕೊಳ್ಬೇಕು, ಅಡುಗೆ ಮಾಡಬೇಕು. ನೋಡಿ ಫ್ರೆಂಡ್ಸ್, ಟೀ ಆಗೋಷ್ಟರಲ್ಲೆಲ್ಲ ಕಟ್ ಮಾಡಿಕೊಂಡು ಬೇಗ ಬೇಗ ಮಾಡ್ಕೊಳ್ಬೇಕು. ಎಳಿತಾ ಇದ್ದಾವೆ, ಚೆನ್ನಾಗಿದ್ದಾವೆ. ಈ ಥರ ಬೀಜ ತೆಗೆದ್ಬಿಟ್ಟು, ಬೀಜ ಇದ್ದರೆ ಹಾಗೆ ಕಸರೆ ಕಸರೆ ಇರುತ್ತೆ. ಹಾಂ ನೋಡಿ ಫ್ರೆಂಡ್ಸ್, ಆಯಿತು ತರಕಾರಿ Hagalakaayi ಕಟ್ ಮಾಡೋದು. ಟೀ ಕುಡಿದು ಪಾಪು ಎದ್ದು ಬಿಟ್ಟಿದೆ, ತುಂಬಿಬಿಟ್ಟು ಆಮೇಲೆ ಮಾಡ್ತೀನಿ. ನೀರಲ್ಲಿ ನೆನೆಸ್ಬಿಟ್ಟು ಸ್ವಲ್ಪ ನೀರಲ್ಲಿ ನೆನೆಸಿಬಿಟ್ಟು ಟೀ ಕುಡಿದು ಆಮೇಲೆ ಇದನ್ನು ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಟೀ ಕುಡಿದು ಪಾಪು ಎದ್ದಿದ್ದು ಸ್ವಲ್ಪ ಹೊತ್ತು ಮಲಗಿಸಿ ಆಮೇಲೆ ಒಗ್ಗರಣೆ ಹಾಕಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಮಲಗಿಸಿ ಬಂದೆ ತುಂಬಿಬಿಟ್ಟು. ಇವಾಗ ಸ್ವಲ್ಪ ಸಾಂಬಾರು ಮಾಡಿಕೊಂಡು ಬೇಗ ಬೇಗ ಹೆಸರುಬೇಳೆ ಸಾಂಬಾರು. ಕರಿಬೇವು ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತಾಯಿದ್ದೀನಿ ನಾನು. ಸಾಸಿವೆ, ಜೀರಿಗೆ, ಸ್ವಲ್ಪ ಅರಿಶಿನ ಹಾಕಿ, ಹಾಗೆ ಖಾರ ಹಾಕಿ ಇವಾಗ ಸಾಂಬಾರು ಆಯಿತು. ಅದಕ್ಕೆ ಉಪ್ಪು ಹಾಕಿಬಿಟ್ಟು ಇದೊಂದು ಕಡೆ ಇಟ್ಟು ಇವಾಗ Hagalakaayi palya ಮಾಡಬೇಕು. ನೋಡಿ, ಇವಾಗ Hagalakaayi palya ಮಾಡೋಕ್ಕೆ ಕಡಾಯಿ ಇಕ್ಕಿದ್ದೀನಿ. ಇವಾಗ ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಜೀರಿಗೆ, ಹಾಗೆ ಈರುಳ್ಳಿ, ಕರಿಬೇವು ಹಾಕಿ ತುಂಗ ತಿಂತೀವ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಈರುಳ್ಳಿನ. ಇವಾಗ ಟೊಮೆಟೊ ಹಾಕಿ. ನಾನು ಹಾಗಲಕಾಯಿನ ಫ್ರೈ ಮಾಡ್ಕೊಂಡಿಲ್ಲ, ಅದಕ್ಕೆ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ನಾನು ಎಣ್ಣೆಯಲ್ಲೇ ಸ್ವಲ್ಪ ಒಗ್ಗರಣೆಯಲ್ಲೇ ಫ್ರೈ ಮಾಡ್ತಾಯಿದ್ದೀನಿ, ಸಪ್ರೇಟಾಗಿ ಫ್ರೈ ಮಾಡ್ಕೊಂಡಿಲ್ಲ, ಟೈಮ್ ಇಲ್ಲ ಇದಕ್ಕೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಒಂದು 5-10 ನಿಮಿಷ ಬೇಯಿಸ್ತೀನಿ. ಆಮೇಲೆ ಖಾರ, ಕಡೆ ಸಾಂಬಾರು ಕುದೀತಾ ಇದೆ, ಇವಾಗ ಆಫ್ ಮಾಡ್ತೀನಿ. ಇದು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿ. ನೋಡಿ ಫ್ರೆಂಡ್ಸ್, ಇವಾಗ ಫ್ರೈ ಆಗಿದೆ, ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿದೆ. ನೋಡಿ, ನೀರೆಲ್ಲ ಡ್ರೈ ಆಗಿದೆ, ಇದ್ದದ್ದು ತೊಳೆದಿರೋದು ನೀರು ಎಲ್ಲ. ಇವಾಗ ಖಾರ ಹಾಕಿಬಿಟ್ಟು ಹಾಗೇನು ತಿನ್ಬೋದು. ಎಣ್ಣೆ ನೀರು ಹಾಕಿದ್ರೆ ಬೇಯಿಸ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಪಾಪು ಇರೋದ್ರಿಂದ ಸ್ವಲ್ಪ ಮೆತ್ತಗೆ ಬೇಯಿಸ್ಕೊಂಡು ತಿಂತೀನಿ. ಇದು ಒಂದು ಅರ್ಧ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ.
ಇದಕ್ಕೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕಬೇಕು. ನಾನು ಸಕ್ಕರೆ ಹಾಕ್ತೀನಿ ಸ್ವಲ್ಪ, ಸ್ವಲ್ಪ ಸ್ವಲ್ಪ. ಹಾಗೆ ಉಪ್ಪು ಹಾಕಿ ಇವಾಗ ಸಣ್ಣ ಉರಿಯಲ್ಲೇ ಬೇಯಿಸ್ತೀನಿ. ಇವಾಗ ಪಟ ಪಟ ಅಂತ ರೊಟ್ಟಿ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ರೊಟ್ಟಿ ಮಾಡಿ ಅವಳಿಗೆ ಒಂದೆರಡು ಚಪಾತಿ ಮಾಡಿ ಕೊಡಬೇಕು. ಇವಾಗ ಪಲ್ಯ ಆಗ್ತಾಯಿದೆ. ಈ ಕಡೆ ರೊಟ್ಟಿ ಮಾಡಿಕೊಂಡು ಅದು ಬೆಂದಿದೆ, ಕಟ್ಟಾಗ್ತಾಯಿದೆ. ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಆಯಿತು ಫ್ರೆಂಡ್ಸ್. ರೊಟ್ಟಿ ಅಷ್ಟು ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ರೊಟ್ಟಿ ಆಯಿತು. ಇವಾಗ ಪಲ್ಯ ಆಗಿದೆ. ಇವಾಗ ಈ ಕಡೆ ಎರಡು ಚಪಾತಿಗೆ ತವೆ ಇಟ್ಟಿದ್ದೀನಿ. ಇವಾಗ ಇದನ್ನು ಆಫ್ ಮಾಡ್ತೀನಿ. ಇವಾಗ ಪಟ ಪಟ್ ಅಂತ ಒಂದೆರಡು ಚಪಾತಿ ಮಾಡಿ ಇನ್ನು ಮೂರು ಸೈಡ್ ಮಾಡ್ದಂಗೆ ಮಡ್ಚಿಟ್ಟು ಮಾಡ್ತೀನಿ. ಈ ಚಪಾತಿ ಅಷ್ಟು ಮಾಡಿದರೆ ಆಯಿತು. ಅವಳಿಗೆ ಆಮ್ಲೆಟ್ ಬೇಕಂತ ಆಮ್ಲೆಟ್ ಮಾಡಿಕೊಟ್ಟು ಊಟ ಮಾಡಿ ಆಮೇಲೆ ಪಾಪು ಹತ್ರ ಹೋಗ್ಬೇಕು.
ನೋಡಿ, ಇವಾಗ ಹೋಳಿಗೆ ಆಮ್ಲೆಟ್ ಹಾಕಿ ಊಟಕ್ಕೆ ಕೊಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ಅಡುಗೆ ಮನೆಯೆಲ್ಲ ಮತ್ತೆ. ನೋಡಿ, ಇವಾಗ ಮತ್ತೆ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಮತ್ತೆ ಇಷ್ಟೊಂದು ಪಾತ್ರೆ ಬಿತ್ತು, ಸಾಕಾಗುತ್ತೆ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವತ್ತು ಚಪಾತಿ ಇದು ಆಮ್ಲೆಟು ತಿಂತಿದ್ದಾರೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ತಿನ್ನೋಣ.
ನನ್ನ ಮಗಳು ಊಟ ಮಾಡೋದು, ಅವಳದವಳೆ ಊಟ ಮಾಡೋದು ವಿಡಿಯೋ ಮಾಡಿದಾಳೆ, ಏನೇನು ಹಾಕ್ಕೊಂಡಿದ್ದಾಳೆ ಅಂತ. ಅವಳು ನೋಡಿ ಯಾವ ಥರ ಮಾಡಿ ಹೇಳಿಬಿಟ್ಟು ಊಟ ಹಾಕ್ಕೊಂಡು ವಿಡಿಯೋ ಮಾಡಿದ್ದಾಳೆ. ನನಗೂ ಗೊತ್ತೇ ಇಲ್ಲ, ನಾನು ಕೆಲಸ ಮಾಡ್ತಾಯಿದ್ದೆ. ನೋಡಿ ಫ್ರೆಂಡ್ಸ್, ಇವಾಗ ಊಟ ಮಾಡ್ತಾಯಿದ್ದೀನಿ. ನೋಡಿ, ಅವನು ಎದ್ಬಿಟ್ಟು ಹಾಲು ಕುಡಿಸಿ ಮಲಗಿಸಿ ಹಾಗೆ ಆಟ ಆಡ್ತಾಯಿದ್ದಾನೆ. ಅದಕ್ಕೆ ಊಟ ಮಾಡಿಬಿಟ್ಟು ಎಷ್ಟು 1:30 ಟೈಮು ನೋಡಿ, 2 ಗಂಟೆ ಆಗ್ತಾಯಿದೆ. ಇವಾಗ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಅಡುಗೆ ಮಾಡಿ ಬರೋಷ್ಟರಲ್ಲಿ ಅವನು ಎದ್ದು ಬಿಟ್ಟ. ಇವನು ಇವಾಗ ಹಾಲು ಕುಡಿಸಿ ಊಟ ಮಾಡಬೇಕು. ನೋಡಿ, 1:30 ಆಯಿತು. ಬೆಳಗ್ಗೆ 8, 8:30 ಏನೋ ಆಗಿತ್ತು. ಆವಾಗಿಂದ ಇಷ್ಟೋ ತನಕ ಇನ್ನೂ ಊಟ ಮಾಡಬೇಕು. ಹಾಗೆ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಇದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಯಾರು ನನ್ನ ಚಾನಲ್ನ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾರೆ ನನ್ನ ಚಾನಲ್ನ. Take care, bye bye.